ಬರ್ರಿ ಬರ್ರಿ ಬರ್ರಿ.
ಹನ್ನೆರಡನೇ ಶತಮಾನದಲ್ಲಿಯಪ್ಪ ಬಸವಣ್ಣರು ಹುಟ್ಟಿದ್ರಂತ್ರಿ. ಹನ್ನೆರಡು ನೂರ ಇಪ್ಪತ್ತಾರನೇ ಶತಮಾನ ನೋಡ್ರಿ ಕುಲ್ಕೊಪ್ಪ ಶರಣಾದಿಗಳು ಹುಟ್ಟಿ ಬೆಳೆದ್ರಂತ್ರಿ. ಕುಲ್ಕೊಪ್ಪ ಶರಣಾದಿಗಳು ಹುಟ್ಟಿ ಬೆಳೆದ ಕಾಲಕ್ಕೆ ನೋಡ್ರಿ ಇಲ್ಲಿ ಉಳ್ಬೇಕಾದ್ರ ಬಸವಣ್ಣವ್ರ ದುಂಬುಗಳಪ್ಪ ಶಿವನ ಮಲಗೋ ಜಗಗಳಂತ್ರಿ. ಬಸವಣ್ಣವ್ರ ಬಾಳ ಶಿವನ ಬಸವ ಚೌರಿಗಳಂತ್ರಿ. ಬಸವಣ್ಣವ್ರ ಹಣಿಲೆ ಚಂದ್ರ ಹುಟ್ಟಿದ್ರಂತ್ರಿ. ಬಸವಣ್ಣವ್ರ ಮುಗಿಲಲ್ಲಿ ಮುಕುಂದ್ರ ಹುಟ್ಟಿದ ಕಾಲಕ್ಕೆ ನೋಡ್ರಿ ಹಿಂಗೆಪ್ಪ ಮುನ್ನೂರ ಅರವತ್ತಾರು ಕೋಟಿ ದೇವ ದೇವಾದಿಗಳು ಭೂಮಿ ಮೇಲೆಪ್ಪ ನೆಲೆಗೊಳ್ತಿದ್ರಂತ್ರಿ. ಮುನ್ನೂರ ಅರವತ್ತಾರು ಕೋಟಿ ದೇವ ದೇವಾದಿಗಳ ಭೂಮಿ ಮೇಲೆಪ್ಪ ನೆಲೆಗೊಳ್ಳುವ ಕಾಲಕ್ಕೆ ನೋಡ್ರಿ ಆಗ ನಡೆದಂತ ಮಡಿದ್ರು ಹೋಗ್ಬೇಕಾರೆಪ್ಪ ಕಟ್ಟಿದ ಕರಿ ನೋಡ್ರಿ. ಹುಟ್ಟಿದ ಮಕ್ಕಳಿಗೆಪ್ಪ ಜಯಪಲಿ ನಿಂತ ಮಡಿದ್ರು ನೋಡ್ರಿ. ಸಿರಿಸೈಲ ಮಲ್ಲಿಕಾರ್ಜುನ ಮಡಿದ್ರಪ್ಪ ನನ್ನ ಅಂಕಲಿಗೆ ಅಡವೆ ಸ್ವಾಮಿಗಳಲ್ಲಿ ಕೈಗೂಡಂತ್ರಿ. ಬಂದ ಕಟ್ಕೆಲ್ಲ ಬೈಲಾಗಿಪ್ಪ ಇದ್ದ ಕಟ್ಕೆಲ್ಲ ದೂರ ಆಗಂತ್ರಿ. ನಡೆದಂತ ಮನೆ ಗುರುಗಳು ಹೋಗ್ಬೇಕಾರೆಪ್ಪ ನಿಮ್ಮ ಎತ್ತಿ ಕಡವ ಕಂಬಗಳಿಗೆ ಬಸ್ಸು ಭಾವಿಗಳಿಗೆ ನೋಡ್ರಿ ನಿಮ್ಮ ಆತ್ಮಗಳಿಗೆ ಕಟ್ಟಿದ ಮನೆ ಗುರುಗಳು ನೋಡ್ರಿ.
ಬರ್ಲಿ ಅಂತ ಬರ್ಲಿ.
ಚಂದ್ರಗಿ ಹಿರೇಮಠ ಪಟ್ಟದೇವರಪ್ಪ ಮನೆ ಮೊದಲನೇಪ್ಪ ಮನೆ ಗುರುಗಳಂತ್ರಿ. ಅವರ ತರುವಾಯಪ್ಪನ ರಕ್ಕಸಿಗೆ ಹಿರೇಮಠ ಪಂಚಾಕ್ಷರ ತಾತ್ನವರಪ್ಪ ಮನೆ ಗುರುಗಳಂತ್ರಿ. ಎಲ್ಲಪ್ಪ ನಿಮ್ಮ ಪೂರ್ವದಲ್ಲಿ ಪೂರ್ವಜರ ಹುಟ್ಟಿದ ಬೆಳೆದ ನೀವು ಕಾರಣ ನೋಡ್ರಿ. ಆಗಿನ ಕಾಲಕ್ಕೆ ಪುನಃ ರಂಗೋಲಿ ಮಲ್ಕಾಪುರ ಹಿರೇಮಠ ಮನೆಗಳಿಸ್ರು. ರಂಗೋಲಿ ಮಲ್ಕಾಪುರಪ್ಪ ಹಿರೇಮಠ ಮನೆಗಳಿಸು ಕಾಲಕ್ಕೆ ನೋಡ್ರಿ ಹನ್ನೆರಡು ವರ್ಷ ಬರಗಾಲ ಕಾಡ್ತಂದ್ರಿ. ಹನ್ನೆರಡು ವರ್ಷ ನಾವು ಬರಗಾಲ ಕಾಡುವ ಕಾಲಕ್ಕೆ ನೋಡ್ರಿ ಆಗ ನಲವತ್ತೊಂದು ಕೂರಿ ಜಮೀನು ಗಳಿಸಲಂತ್ರಿ. ನಲವತ್ತೊಂದು ಕೂರಿ ಜಮೀನು ಕಾಲಕ್ಕೆ ನನ್ನ ಬಸೈ ಸ್ವಾಮಿಗಳ ಮಕ್ಕಳು ನೋಡ್ರಿ. ಈರೈ ಸ್ವಾಮಿಯಪ್ಪ ನನ್ನ ಮಲ್ಲಯ್ಯ ಸ್ವಾಮಿ ಅಪ್ಪ ಆಗಿನ ಕಾಲಕ್ಕೆ ನೋಡ್ರಿ ಇಬ್ರು ಮಂದಿ ಅಣ್ಣ ತಮ್ಮರಿದ್ರ ಅಂತ ನೋಡ್ರಿ. ಇಬ್ರು ಮಂದಿ ಅಪ್ಪ ಇವ್ರ ಅಣ್ಣ ತಮ್ಮರು ಇರು ಕಾಲಕ್ಕಪ್ಪ ಆಗಿನ ಕಾಲಕ್ಕಪ್ಪ ಈರೈ ಗುರುಳಪ್ಪ ಪಟ್ಟ ದೇವರಾಗಿದ್ರಂತ್ರಿ. ಈರೈ ಗುರುಳಪ್ಪ ಪಟ್ಟ ದೇವರಾದ ಕಾಲಕ್ಕೆ ನೋಡ್ರಿ ಆಗಿನ ಕಾಲಕ್ಕಪ್ಪ ಏಳು ಮಂದಿ ಬ್ರಿಟಿಷರ ಬಂದ ಭೂಮಿ ಪಾಳೆಪಟ್ಟಿ ಬ್ರಾಹ್ಮಣಗಳ ಸಂಬಂಧ ನೋಡ್ರಿ ಹನ್ನೆರಡು ವರ್ಷ ನ್ಯಾಯ ಮಾಡಿದ್ರು ಭೂಮಿ ಪಾಳೆಪಟ್ಟಿ ಇವ್ರು ಕೊಟ್ಟಿರ್ಕಿಲ್ಲಂತ್ರಿ. ಒಂದಾನೊಂದು ದಿವಸ ರಾತ ರಾತ್ರಿ ಬಂದ್ರಪ್ಪ ಭೂಮಿ ಪಾಳೆಪಟ್ಟಿ ಕೇಳ್ತದ. ಕೆಲವು ಕಾಲಕ್ಕಪ್ಪ ಆಗ ಹಿರೈ ಸ್ವಾಮಿಗಳಪ್ಪ ನೋಡಪ್ಪ ಇವರು ಪಟ್ಟ ದೇವರಾಗಿದ್ರು. ಕುತ್ತಂತ ಸದೃ ಸಿಂಹಾಸನ ಕುತ್ತಿಯಪ್ಪ ಸರಾಪಣೆ ಕೊಟ್ಟಿದ್ರಂತ್ರಿ. ಸರಾಪಣೆ ಕೊಟ್ಟ ಕಾಲಕ್ಕಪ್ಪ ಆಗಿನ ಕಾಲಕ್ಕಪ್ಪ ಏಳು ಸಿಡ್ದಂಗೆ ಸಿಡಿದು ಪ್ರಾಣ ಕೊಟ್ಟಿದ್ರು. ಪ್ರಾಣ ಕೊಟ್ಟ ಕಾಲಕ್ಕಪ್ಪ ಆಗಿನ ಕಾಲಕ್ಕಪ್ಪ ಈ ಮಠ ಮನೆ ಭಿನ್ನ ಅಂತ ತಿಳ್ಕೊಂಡು ನಲವತ್ತೊಂದು ಕೂರಿ ಆಸ್ತಿ ನೋಡಿಪ್ಪ ಆಗಿನ ಕಾಲಕ್ಕೆ ಇವರು ಕೈಗೆ ಬಲ್ಲಾಗ ಮಾರಿಕೊಂಡೆಪ್ಪ ಹದಿನಾಲ್ಕು ನೂರ ತೊಂಬತ್ತೆರಡನೇ ಶತಮಾನ ಕೊಡ್ರಿ. ಚಂದ್ರಗಿ ಗ್ರಾಮ ಬರ್ತಾರಂತ ಇವರು. ಚಂದ್ರಗಿ ಗ್ರಾಮ ಬಂದ ಕಾಲಕ್ಕೆ ಪಾಲಿ ಗುರುಗಳಿಗೆಪ್ಪ ಮಠ ಕಟ್ಟಿಸಿಕೊಟ್ರಂತ್ರಿ. ಮಠವನ್ನು ಕಟ್ಟಿಸಿಕೊಟ್ಟೆಪ್ಪ ಅಲ್ಲಿಂದ ಬಿಟ್ಟು ನೋಡಿ ಹದಿನಾಲ್ಕು ನೂರ ತೊಂಬತ್ತಾರನೇ ಶತಮಾನಕ್ಕೂ ಆ ಗೋಕಾಕ್ ತಾಲೂಕಪ್ಪ ಅಂಕಲಿ ಗ್ರಾಮ ಬರ್ತಾರಂತ್ರಿ. ಹದಿನಾಲ್ಕು ನೂರ ತೊಂಬತ್ತಾರನೇ ಶತಮಾನಕ್ಕೆ ಪ್ರಣ ಗೋಕಾಕ್ ತಾಲೂಕು ಅಂಕಲಿ ಗ್ರಾಮ ಬಂದಲ್ಲಿ ಅಡವಿ ಸ್ವಾಮಿಗಳಪ್ಪ ಪಾದ ದರ್ಶನ ಮಾಡಿಕೊಂಡು ಹದಿನಾಲ್ಕು ನೂರ ತೊಂಬತ್ತೊಂಬತ್ತನೇ ಶತಮಾನಕ್ಕೆ ಲಿಂಗಸೂರು ಗ್ರಾಮಕ್ಕೆ ಬಂದ್ರು. ಲಿಂಗಸೂರು ಗ್ರಾಮಕ್ಕೆ ಬಂದಪ್ಪ ಇವರು ಮನೆ ಕಟ್ಟಿ ಮನೆ ಅಡ್ಡಾಸ ನೋಡ್ರಿ. ವಸ್ತ್ರದವ್ರ ತೆಪ್ಪ ಅಡ್ಡಾಸ ಬಿತ್ತಂತ್ರಿ. ಹಿಂದೂಗಳು ಕರೆಪ್ಪ ಮೂಲ ಪುರುಷ ನನ್ನ ಬಸೈ ಸ್ವಾಮಿಗಳು ಅಂತ ನೋಡಿ ಅವರೊಟ್ಲಿ ಹಿರೈ ಸ್ವಾಮಿಗಳು ಮಲ್ಲಯ್ಯ ಸ್ವಾಮಿಗಳು ಅಂತ್ರಿ. ಹಿರೈ ಸ್ವಾಮಿಗಳಪ್ಪ ಇವರು ಪಟ್ಟದ ದೇವರಾಗಿದಂತ್ರಿಪ್ಪ. ಮಲ್ಲಯ್ಯ ಸ್ವಾಮಿಗಳಟ್ಲಿ ತೋಟಯ್ಯ ಸ್ವಾಮಿಗಳು ಅಂತ್ರಿ. ತೋಟಯ್ಯ ಸ್ವಾಮಿಗಳಟ್ಲಿ ಗುರುಶಾಂತಯ್ಯ ಸ್ವಾಮಿಗಳು ಬಸಯ್ಯ ಸ್ವಾಮಿಗಳು ಗುರುಶಾಂತಯ್ಯ ಸ್ವಾಮಿಗಳು ಅಟ್ಟೆ ಹುಟ್ಟಿದ್ರು ಸಿದ್ದಯ್ಯ ಸ್ವಾಮಿಗಳು ಅಂತ್ರಿ. ಅವರೊಟ್ಲಿ ಅಡವಿ ಸ್ವಾಮಿಗಳು ಅಡವೆ ತಾತ್ನಾರಪ್ಪ ಬಸವಂತಾಯಿ ಅಟ್ಟೆ ಹುಟ್ಟಿದ್ರು ಬೆಳಗಂತ್ರಿ. ಸಿದ್ದಯ್ಯ ತಾತ್ನಾರ ಬೆಳಗಂತ ಆಗಿನ ಕಾಲಕ್ಕೆ ಗುರುಶಾಂತಯ್ಯ ತಾತ್ ಮಾತಯ್ಯ ತಾತೆಪ್ಪ ತೋಟಯ್ಯ ತಾತೆಪ್ಪ ನಾಲ್ಕು ಮಂದಿ ಅಣ್ಣ ತಮ್ಮರು.
ಸಿದ್ಧಾಯ ತಾತನವ್ರ ಹೊಟ್ಟೆ ಹುಟ್ಟಿದ ಬಳಗದಪ್ಪ ಅಡವೆ ತಾತಂತ ಬಸೈ ತಾತನವ್ರಂತ್ರಿ. ಬಸೈ ತಾತನವರಪ್ಪ ಲಿಂಗದಾಗಿದ್ದಪ್ಪ ಹದಿನೈದು ತಾರೀಕು ಮೂರನೇ ತಿಂಗಳು ಎರಡು ಸಾವಿರದ ಹದಿಮೂರಕ್ಕೆ ಲಿಂಗದಾಗಿರಂತ್ರಿ. ಬಸೈ ತಾತನವರಪ್ಪ ಶಿವಮ್ಮ ತಾಯಿ ಹೊಟ್ಟೆ ಹುಟ್ಟಿದ ಬಳಗಂತ್ರಿ. ಮಹೇಶ ತಾತನವ್ರ ಬಳಗಂತಪ್ಪ ಸಿದ್ದಯ್ಯ ತಾತದ ಶರಣೈ ತಾತ ಪಾರ್ವತಮ್ಮ ತಾಯಿ ಹೆಣ್ಣುಗಳಂತ. ಮಹೇಶ ತಾತನವರಪ್ಪ ಇವ್ರ ಲಿಂಗದಾಗಿದ್ದಪ್ಪ ಹತ್ತನೇ ತಾರೀಕು ಐದನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೆರಡನೇ ಇಸ್ವಿ ವಾರ ಮಂಗಳವಾರ ಲಿಂಗದಾಗಿರ ಲಿಂಗದಾಗಿರಂತ. ಮಹೇಶ ತಾತಪ್ಪ ಪ್ರೇಮಿಲಾ ತಾಯಿ ಲಗ್ನ ಆಗಿದ್ದು ಏಳನೇ ತಾರೀಕು ಎರಡನೇ ತಿಂಗಳು ಹತ್ತೊಂಬತ್ತು ತೊಂಬತ್ತೈದನೇ ಇಸ್ವಿ ಲಗ್ನ ಆಗಿತ್ತು. ಅವರಡ್ಡೆ ಪಣ ದೇವರಾಜ ತಾತ ತಾತನವ್ರು ಹುಟ್ಟಿದ್ದು ಎಂಟನೇ ತಾರೀಕು ಆರನೇ ತಿಂಗಳು ಹತ್ತೊಂಬತ್ತು ತೊಂಬತ್ತಾರನೇ ಇಸ್ವಿ ಹುಟ್ಟಿದ್ರು. ಶ್ರಾವಣ ಕುಮಾರ ತಾತನವ್ರು ಹುಟ್ಟಿದಪ್ಪ ಹತ್ತನೇ ತಿಂಗಳ ಹತ್ತನೇ ತಾರೀಕು ಎಂಟನೇ ತಿಂಗಳು ಹತ್ತೊಂಬತ್ತು ತೊಂಬತ್ತೆಂಟನೇ ಇಸ್ವಿ ಹುಟ್ಟಿದ್ರು. ಶರೀರಾಮ ತಾಯಿ ಹುಟ್ಟಿದಪ್ಪ ಹದಿಮೂರು ತಾರೀಕು ಎರಡನೇ ತಿಂಗಳು ಹನ್ನೆರಡನೇ ತಿಂಗಳು ಎರಡು ಸಾವಿರದ ಒಂದು ಹುಟ್ಟಿದ್ರು. ದೇವರಾಜ ತಾತನವರಪ್ಪ ಚೈತ್ರ ತಾಯಿ ಲಗ್ನ ಆಗಿತ್ತು ಇಪ್ಪತ್ತೈದನೇ ತಾರೀಕು ಐದನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಲಗ್ನ ಆಗಿತ್ತು. ಶ್ರಾವಣ ಕುಮಾರ ತಾತನವರಪ್ಪ ಪ್ರೀತಿ ತಾಯಿಯವರಪ್ಪ ಇಪ್ಪತ್ತೈದನೇ ತಾರೀಕು ಐದನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಲಗ್ನ ಆಗಿತ್ತು. ಶರೀರಾಮ ತಾಯಿಪ್ಪ ನಾನು ಕಕ್ಕೇರಿ ಗ್ರಾಮ ಕೊಟ್ರಂತ್ರಿ. ಎಂಟನೇ ತಾರೀಕು ಐದನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಅವ್ರ ಲಗ್ನ ಆಗಿತ್ತು. ಸಿದ್ದಯ್ಯ ತಾತನವರಪ್ಪ ನಾನು ಪಾರ್ವತಿ ತಾಯಿ ಲಗ್ನ ಆಗಿತ್ತು. ನಾಲ್ಕನೇ ತಾರೀಕು ಆರನೇ ತಿಂಗಳಪ್ಪ ಹತ್ತೊಂಬತ್ತು ನೂರ ತೊಂಬತ್ತೆಂಟನೇ ಇಸ್ವಿದ ಅವ್ರ ಲಗ್ನ ಆಗಿತ್ತು ಅಂತ್ರಿ. ಅವರಡ್ಡೆ ಪ್ರವೀಚಂದ್ರ ಗುರುಗಳು ಹುಟ್ಟಿ ಹುಟ್ಟಿದ್ರು ನೋಡ್ರಿ. ಒಂಬತ್ತು ತಾರೀಕು ಐದನೇ ತಿಂಗಳು ಅಥವಾ ಹತ್ತೊಂಬತ್ತು ತೊಂಬತ್ತೊಂಬತ್ತನೇ ಇಸ್ವಿ ಹುಟ್ಟಿದ್ರು. ಕುಟುಂಬ ಪಾನ್ಪುರ ಮರ್ತು ನೋಡ್ರಿ. ಇಪ್ಪತ್ತೊಂದನೇ ತಾರೀಕು ಎರಡನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಅವ್ರ ಲಗ್ನ ಆಗಿತ್ತು. ರಾಧಿಕಾ ತಾಯಪ್ಪ ಹದಿನಾಲ್ಕನೇ ತಾರೀಕು ಹನ್ನೆರಡು ತಿಂಗಳು ಎರಡು ಸಾವಿರ ಒಂದು ಹುಟ್ಟಿದ್ರು. ಅಳ್ಳಳ್ಳಿ ಗ್ರಾಮ ಕೊಟ್ರಂತ್ರಿ ಹೆಣ್ಣುಮಗಳು. ಇಪ್ಪತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರ ಲಗ್ನ ಲಗ್ನ ಆಯ್ತಂದ್ರಿ. ಶರಣಯ್ಯ ತಾತಪ್ಪ ಅಮೃತದ ಅಮೃತ ತಾಯಿ ಲಗ್ನ ಆಗಿತ್ತು. ಇಪ್ಪತ್ತೇಳನೇ ತಾರೀಕು ನಾಲ್ಕನೇ ತಿಂಗಳು ಎರಡು ಸಾವಿರದ ಎಂಟಕ್ಕೆ ಲಗ್ನ ಆಗಿತ್ತು. ಅವರಡ್ಡೆ ಅಮೂಲ್ಯ ತಾಯಿ ಅಂತ್ರಿ. ಇಪ್ಪತ್ತೊಂದು ಐದು ಎರಡು ಸಾವಿರದ ಒಂಬತ್ತಕ್ಕೆ ಲಗ್ನ ಆಗಿತ್ತಂತ್ರಿ ಹುಟ್ಟಿದ್ರಂತ. ಹಾಗಲು ಬೆಳಂಗಬ್ಬಿ ಕುಂಬಳ ಕುಡಿ ಚಾಚಿಪ್ಪ ವರ್ಷಕ್ಕೊಂದು ಪೌಂಡಿಗೆ ಅಂಕಲ್ಗೆ ಅಡವೆ ಸ್ವಾಮಿಗಳ ಹರಿಕೆ ಕೈ ಊಡ್ಲಪ್ಪ.